Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಯಿನಾಥರು ನಮಗೆ ಒಂದು ಒಳ್ಳೆಯ ಸಂದೇಶವನ್ನು ತಿಳಿಸಿದ್ದಾರೆ ಒಂದು ಕಥೆಯ ಮುಖಾಂತರ. ಸಚ್ಚರಿತ್ರೆಯಲ್ಲಿ ಸದಾ ನಮ್ಮ ಬಗ್ಗೆನೇ ಧ್ಯಾನ ಮಾಡುವಂಥ ಸಾಯಿನಾಥರು ಪ್ರತಿದಿನ ನಮಗೆ ಹೇಳುವಂಥದ್ದು ತುಂಬ ವಿಶೇಷವಾಗಿರುತ್ತೆ. ಈ ಕಾರ್ತೀಕ ಮಾಸದಲ್ಲಿ ಯಾರೆಲ್ಲ ಪ್ರತಿದಿನ ಕೂಡ ದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಕೆಲವೊಬ್ಬರಿಗೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಸೋಮವಾರನಾದ್ರೂ ಮಾಡ್ಕೊಂಡಿರ್ತಾರೆ. ಆದರೆ ಇವತ್ತು ಕಡೆಯ ಸೋಮವಾರ ಆಗಿರೋದ್ರಿಂದ ಸಾಯಿನಾಥರು ನಮಗೆ ತುಂಬ ಒಳ್ಳೆಯ ಒಂದು ಅದ್ಭುತವಾದ ಒಂದು ಸಂದೇಶ ತಿಳಿಸಿದ್ದಾರೆ. ಅದನ್ನು ತಿಳ್ಕೊಂಡು ಈ ಪರಿಹಾರವನ್ನು ನಾವು ತಪ್ಪದೆ ಮಾಡೋದ್ರಿಂದ ನಮ್ಮ ಎಷ್ಟೋ ಕಷ್ಟಗಳು ಕೂಡ ಬಗೆಹರಿಯುತ್ತೆ ಸ್ನೇಹಿತರೆ. ಈ ಸಂದೇಶ ನಮಗೆ ಏನಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ಮುಂದೆ ಬರುವಂಥ ಎಷ್ಟೋ ಸಮಸ್ಯೆಗಳನ್ನು ನಾವು ನಮ್ಮ ಕೈಯಾರನೇ ನಾವು ಅದನ್ನು ಸ್ವೀಕಾರ ಮಾಡ್ತೀವೋ ಅಥವಾ ಬುದ್ಧಿವಂತಿಕೆಯಿಂದ ಅದನ್ನು ದೂರ ಹಾಕಿ ಮುಂದೆ ಸಾಕ್ತೀವೋ ಅನ್ನೋದ್ರ ಬಗ್ಗೆ ನಮ್ಮ ಮೇಲೆ ನಮಗೆ ಒಂದು ಭರವಸೆ ಇರುತ್ತೆ, ಅಥವಾ ನಾವು ಆ ಭರವಸೆಯನ್ನು ಬಿಟ್ಟು ಮುಂದೆ ಹೋಗ್ತೀವೋ ಗೊತ್ತಾಗೋದಿಲ್ಲ. ಅದೆಲ್ಲ ಆದರೆ ಈ ಸಂದೇಶವನ್ನು ಅರ್ಥ ಮಾಡ್ಕೊಳ್ಳೋದ್ರಿಂದ ನಮಗೆ ನಿಜವಾಗ್ಲೂ ಮುಂದೆ ಆ ಕಲ್ಲು ಮುಳ್ಳು ಇದೆ, ಅದನ್ನು ನಾವು ಯಾವ ಥರ ಹುಷಾರಾಗಿ ದಾಟ್ಕೊಂಡು ಹೋಗಬೇಕು ಅನ್ನೋದಕ್ಕೆ ಒಂದು ಸುಂದರವಾದ ಕತೆ ಕೂಡ ಸ್ನೇಹಿತರೆ ಇದು. ದಂಪತಿಗಳಿಗೆ ಒಬ್ಬನೇ ಒಬ್ಬ ಮಗ ಇರ್ತಾನೆ. ತುಂಬ ಚೆನ್ನಾಗಿ ಸಾಕಿರ್ತಾರೆ ಅವರು. ಎಷ್ಟು ವಿಶೇಷವಾಗಿ ಅವರ ಮಗನ ಬಗ್ಗೆ ಅಪಾರವಾದ ಒಂದು ಪ್ರೀತಿ ಇಟ್ಕೊಂಡಿರ್ತಾರೆ ಅಂದರೆ, ಈ ಪ್ರಪಂಚದಲ್ಲಿ ಒಂದು ನಿಷ್ಕಲ್ಮಶವಾದ ಒಂದು ಪ್ರೀತಿ ಅನ್ನೋದೇನಾದರೂ ಇದ್ದರೆ ಅದು ತಂದೆ ತಾಯಿಯ ಪ್ರೀತಿ ಆಗಿರುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಅವರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ನಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ನಮ್ಮ ಮಕ್ಕಳಿಗೆ ಎಲ್ಲೋದ್ರೂ ಕೂಡ ಅವ್ರಿಗೆ ಊಟ ಸಿಗಬೇಕು, ಆರೋಗ್ಯವಾಗಿ ಇರಬೇಕು, ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಬಯಸುವಂಥ ಒಂದು ಜೀವ ಅನ್ನೋದಾದರೆ ಅದು ತಂದೆ ತಾಯಿ. ಕೆಲವೊಬ್ಬರು ಹೇಳ್ತಾರೆ, ನಮಗೆ ನಮ್ಮ ತಂದೆ ಸರಿಯಾಗಿ ನಡೆಸ್ಕೊಳ್ಳೋದಿಲ್ಲ, ನಮ್ಮ ಬಗ್ಗೆ ಪ್ರೀತಿ ಅನ್ನೋದು ಇರೋದಿಲ್ಲ ಅಂತಂದ್ಬಿಟ್ಟು. ಆದರೆ ನಾವು ಅದ್ರ ಬಗ್ಗೆ ಏನೂ ಹೇಳೋದಕ್ಕಾಗೋದಿಲ್ಲ ಸ್ನೇಹಿತರೆ. ಆದರೆ ಈ ತಂದೆ ತಾಯಿ ಎಷ್ಟು ಚೆನ್ನಾಗಿ ಮಗನ್ನ ಸಾಕಿರ್ತಾರೆ, ಒಳ್ಳೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿರ್ತಾರೆ. ಆದರೆ ಅವನು ವಿ ವಿದೇಶಕ್ಕೆ ಹೋಗುವ ಹುಚ್ಚನ್ನು ಬೆಳೆಸ್ಕೊಂಡಿರ್ತಾನೆ. ಮದುವೆ ಮಾಡಿಕೊಂಡು ಸೆಟ್ಲಾಗ್ಬಿಡ್ತಾನೆ ಅಲ್ಲೇ. ಯಾವಾಗಲೂ ಆ ತಂದೆ ಫೋನ್ ಮಾಡಿ ಮಗನ್ನ ಮಾತಾಡಿಸ್ಬೇಕು ಅಂತಂದ್ಬಿಟ್ಟು ಫೋನ್ ಮಾಡಿದಾಗಲೆಲ್ಲ, ನಾನು ಬ್ಯುಸಿ ಇದ್ದೀನಿ, ನೀವು ಆಮೇಲೆ ಮಾಡಿ, ನಿಮಗೇನಾದರೂ ಅಥವಾ ಮಾತಾಡಬೇಕು ಅನ್ನೋದಿದ್ದರೆ ಅದು ಮೆಸೇಜ್ ಏನಾದರೂ ಇರಬೇಕು ಇದ್ದರೆ ನೀವು ವಾಟ್ಸಪ್ಪಲ್ಲಿ ತಿಳಿಸಿ, ನನಗೆ ತುಂಬ ಬ್ಯುಸಿ ನಾನು ಅಂತ ಹೇಳ್ತಾ ಇರ್ತಾನೆ.
ತನ್ನ ತಂದೆ ತಾಯಿ ಹತ್ರ ಮಾತಾಡೋದಕ್ಕೂ ಕೂಡ ಆಗದೇ ಇರುವಂಥ ಅಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಏನಿರುತ್ತೆ ಅಂತ ಗೊತ್ತಾಗೋದಿಲ್ಲ ಮಕ್ಕಳಿಗೆ. ಹೌದು ಸ್ನೇಹಿತರೆ, ನಾವುಗಳು ಯಾವಾಗಲೂ ಅಷ್ಟೇ ನಮ್ಮ ಕೆಲಸ, ನಮ್ಮ ಒತ್ತಡಗಳು ಯಾವಾಗಲೂ ನಮ್ಮ ಹಿರಿಯರು ನಮ್ಮ ಜೊತೆ ಯಾರಿರ್ತಾರೋ, ನಮ್ಮನ್ನು ಪ್ರೀತಿಸ್ತಾರೋ ಅವ್ರ ಮೇಲೆ ನಾವು ಏರ್ತಾ ಇರ್ತೀವಿ. ಗೊತ್ತಾಗೋದಿಲ್ಲ ನಮಗೆ, ನಾವು ಬ್ಯುಸಿಯಾಗಿರ್ತೀವಿ, ನಮಗೆ ಸಮಯ ಅನ್ನೋದು ಸಿಗೋದಿಲ್ಲ. ನಿಮಗೇನು ಕಾಲ ಹರಣ ಮಾಡೋದಕ್ಕೆ ಕುತ್ಕೊಂಡಿರ್ತೀರ, ಈ ರೀತಿ ಎಲ್ಲ ಮಾತಾಡ್ಬಿಡ್ತೀವಿ, ಗೊತ್ತೋ ಗೊತ್ತಿಲ್ಲದೋ. ಅದಕ್ಕೋಸ್ಕರ ತಂದೆ ತಾಯಿಯನ್ನು ಯಾವ ಥರ ನಾವು ನೋಡ್ಕೊಳ್ಬೇಕು ಅಥವಾ ಅವ್ರನ್ನ ನೋಡ್ಕೊಳ್ಳದೆ ಇದ್ದರೆ ಯಾವ ರೀತಿ ಲಾಸ್ಟಲ್ಲಿ ನಾವು ಅವರ ನೆನಪಲ್ಲೇ ಕೊರಗಬೇಕು ಅನ್ನುವ ಒಂದು ಸಂದೇಶ ಇದರಲ್ಲಿದೆ ಸ್ನೇಹಿತರೆ. ಆ ತಾಯಿಗೆ ಒಂದು ಕಾಯಿಲೆ, ದೊಡ್ಡ ಕಾಯಿಲೆ ಅನ್ನೋದು ಬರುತ್ತೆ. ಸಡನ್ನಾಗಿ ಅದು ಗೊತ್ತಾಗೋದಿಲ್ಲ ತಾಯಿಗೆ. ಅವರ ಯಜಮಾನ್ರಿಗೆ ಅವರು ವಾಕಿಂಗ್ ಮಾಡ್ಕೊಂಡು ಬಂದ ಮೇಲೆ ಅವ್ರಿಗೆ ಟೀ ಮಾಡಿಕೊಡೋಣ ಅಂತಂದ್ಬಿಟ್ಟು ಆ ತಾಯಿ ಟೀ ಮಾಡೋದಕ್ಕೆ ಅಂತ ನಿಂತ್ಕೊಂಡಿರ್ತಾಳೆ. ಗೊತ್ತಾಗೋದಿಲ್ಲ, ತಲೆ ಸುತ್ತ ಕೆಳಗಡೆ ಬಿದ್ದೋಗಿರ್ತಾಳೆ. ಇಷ್ಟೊತ್ತಾದ್ರೂ ನಾನು ಬಂದು ಬಂದಿದ್ದು ನೋಡಿದ ತಕ್ಷಣವೇ ಟೀ ತಗೊಂಡು ಬರ್ತೀನಿ ಅಂತ ಹೋದೋಳು ಇನ್ನೂ ಯಾಕೆ ಬಂದಿಲ್ಲ ಅಂತಂದ್ಬಿಟ್ಟು ನ್ಯೂಸ್ ಪೇಪರ್ ಓದ್ತಾ ಇದ್ದಂಥ ಹಿರಿಯ ಜೀವ ಎದ್ದು ಬರುತ್ತೆ. ಬಂದಾಗ ತನ್ನ ಹೆಂಡ್ತಿಯನ್ನು ಆ ಸ್ಥಿತಿಯಲ್ಲಿ ನೋಡಿ ಭಯ ಬಂದುಬಿಡುತ್ತೆ. ತಲೆ ಸುತ್ತ ಕೆಳಗಡೆ ಬಿದ್ದೋಗಿರ್ತಾಳೆ ಪಾಪ. ಎತ್ತಿ ಎಬ್ಬಿಸಿ ಅವ್ರ ಮನೆ ಹತ್ತಿರದಲ್ಲಿರುವಂಥ ಒಂದು ಸಣ್ಣ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋದಾಗ ಅವ್ರು ಹೇಳ್ತಾರೆ, ತುಂಬ ಜಾಸ್ತಿ ಆಗಿದೆ ಕಾಯಿಲೆ, ತುಂಬ ಉಲ್ಬಣವಾಗಿದೆ, ಇದನ್ನ ನೀವು ಸಡನ್ನಾಗಿ ಈಗ ಚಾನ್ಸ್ ಕೂಡ ಸಿಗೋದಿಲ್ಲ ಒಮ್ಮೊಮ್ಮೆ, ಆದರೆ ನಿಮ್ಮ ಅದೃಷ್ಟಕ್ಕೆ ಆ ತಾಯಿಗೆ ಚಾನ್ಸ್ ಸಿಕ್ಕಿದೆ, ಆಪ್ರೇಷನ್ ಮಾಡಿಸಿದ್ರೆ ಉಳೀತಾರೆ, ಇಲ್ಲ ಅಂದರೆ ಜಾಸ್ತಿ ಸಮಯ ನಮ್ಮ ಹತ್ರ ಇಲ್ಲ, ನೀವು ಏನಾದರೂ ಮಾಡಲೇಬೇಕು ಅಂತ ಅವ್ರ ಹತ್ರ ಹೇಳ್ತಾರೆ. ಸರಿ, ಈಗ ನಾನು ಅವ್ರಿಗೆ ಮೆಡಿಸನ್ ಕೊಟ್ಟಿದ್ದೀನಿ, ಅವ್ರಿಗೆ ಸ್ವಲ್ಪ ಹುಷಾರಾಗಲಿ, ಅವರು ಎದ್ದ ಮೇಲೆ ನೀವು ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತಂದ್ಬಿಟ್ಟು ಡಾಕ್ಟ್ರು ತಿಳಿಸ್ತಾರೆ. ಏನೂ ಗೊತ್ತಾಗೋದಿಲ್ಲ, ಯಾಕೆ ಹಿಂಗಾಗೋಯಿತು, ತುಂಬ ಆರೋಗ್ಯವಾಗೇ ಇದ್ಲಲ್ವಾ ಅಂತಂದ್ಬಿಟ್ಟು ನಾವುಗಳು ಕೂಡ ಹಂಗೆ ಅಂದ್ಕೊಳ್ತೀವಿ ಸ್ನೇಹಿತರೆ. ನಮ್ಗೆ ಏನಾಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ, ಸಡನ್ನಾಗಿ ಆಗಿಬಿಡುತ್ತೆ. ಆ ಥರ ಆ ತಾಯಿಗೆ ಎಚ್ಚರಿಕೆ ಆಯಿತು. ಮನೆಗೂ ಕೂಡ ಕರ್ಕೊಂಡು ಬರ್ತಾರೆ ನಿಧಾನಕ್ಕೆ. ಆ ಬಂದಮೇಲೆ ನೀನು ಸ್ವಲ್ಪ ರೆಸ್ಟ್ ಮಾಡಮ್ಮ, ನಾನು ನಿಂಗೋಸ್ಕರ ಟಿಫನ್ ಮಾಡ್ಕೊಂಡು ಬರ್ತೀನಿ ಅಂತ. ನನಗೇನಾಗಿದೆ, ನೀವು ಯಾಕೆ ಈ ಥರ ಮಾಡ್ತಾಯಿದ್ದೀರಾ ಅಂತಂದ್ಬಿಟ್ಟು. ಸರಿ, ನೀನು ಹುಷಾರಾಗಿ ಇಲ್ಲಿರು, ರೆಸ್ಟ್ ಮಾಡು ಅಂತಂದ್ಬಿಟ್ಟು ಡಾಕ್ಟ್ರು ತಿಳಿಸಿರ್ತಾರೆ. ಈ ಮೆಡಿಸನ್ನನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲೇಬಾರ್ದು, ನೀವು ಒಂದೇ ಒಂದು ಸಮಯ ಕೂಡ ಮಿಸ್ ಮಾಡಬಾರ್ದು ಅಂತಂದ್ಬಿಟ್ಟು. ಸರಿ ಅಂತಂದ್ಬಿಟ್ಟು ಅವ್ರಿಗೆ ಟಿಫನ್ ಎಲ್ಲ ಮಾಡಿಸಿ ಮೆಡಿಸನ್ ಕೊಟ್ಬಿಟ್ಟು ನೀನು ನಿದ್ದೆ ಮಾಡು, ರೆಸ್ಟ್ ಮಾಡು ಅಂತಂದ್ಬಿಟ್ಟು ಬಂದು ಆಚೆ ಕೂತ್ಕೊಂಡು ಮಗನಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ನಾನು ಹೇಳಿಲ್ವಾ ಅಪ್ಪ, ಎಷ್ಟು ಸಾರಿ ಹೇಳಿದ್ದೀನಿ, ನಾನು ತುಂಬ ಬ್ಯುಸಿ ಇದ್ದೀನಿ ಅಂತಂದ್ಬಿಟ್ಟು ನಿಮಗೆ ಅರ್ಥ ಆಗೋದಿಲ್ವಾ ಅಂತಂದ್ಬಿಟ್ಟು ಮಗ ಬೈತಾನೆ. ನಿಮಗೇನಾದರೂ ಇದ್ದರೆ ನೀವು ವಾಟ್ಸಪ್ ಮಾಡಿ ಸಾಕು ಅಂತ ಹೇಳಿದಾಗ ಮಗು ಒಂದು ನಿಮಿಷ ನೀನು ಬೈಯೋದು ಪಕ್ಕಕ್ಕಿಟ್ಬಿಟ್ಟು ಸ್ವಲ್ಪ ನನ್ನ ಮಾತನ್ನು ಕೇಳು ಅಂತ ಹೇಳಿದಾಗ, ಹಾಂ ಸರಿ ಹೇಳಿ, ನನಗೆ ಸಮಯ ಇಲ್ಲ ಅಂತ ಗದರ್ತಾನೆ. ನಿಮ್ಮ ತಾಯಿಗೆ ಈ ಥರ ಎಲ್ಲ ಆಯಿತು ಅಂತಂದ್ಬಿಟ್ಟು ನಡೆದಿರುವ ವಿಚಾರವನ್ನೆಲ್ಲ ಹೇಳ್ತಾನೆ. ಇನ್ನು ಏನಾದರೂ ಆಪ್ರೇಷನ್ ಮಾಡಿಸಿಲ್ಲ ಅಂದರೆ ಮೆಡಿಸನ್ನು ಕಂಟಿನ್ಯೂಸ್ ಆಗಿ ಒಂದು ದಿನವೂ ಸ್ಕಿಪ್ ಮಾಡದೆ ನೋಡ್ ನೋಡಿಸ್ಬೇಕು, ಹಾಗೆ ಮೆಡಿಸನ್ ತಗೊಳ್ಬೇಕು, ಇಲ್ಲ ಅಂದರೆ ಅಮ್ಮ ನಮ್ಮ ಜೊತೆ ಜಾಸ್ತಿ ದಿನ ಇರೋದಿಲ್ಲ ಮಗು ಅಂತ ತಿಳಿಸ್ತಾನೆ. ಆಗ ನೀವು ಒಂದಿನ ನಿಂಗೆ ಹುಷಾರಿಲ್ಲ ಅಂತೀಯ, ಇನ್ನೊಂದು ಸಾರಿ ಅಮ್ಮನಿಗೆ ಹುಷಾರಿಲ್ಲ ಅಂತೀಯ, ಸುಮ್ಮನೆ ನಿಂಗೇನು ಟೈಮ್ ಪಾಸ್ ಮಾಡೋದಕ್ಕೆ ಇದೊಂದು ನೆಪ ಸಿಕ್ತು, ಫೋನ್ ಇಡು ಅಂತ ಹೇಳ್ತಾನೆ. ಅದು ತನ್ನ ತಾಯಿಗೆ ಈ ಥರ ಆಗಿದೆ ಅಂತ ಹೇಳಿದ್ರೂ ಕೂಡ ಅವನು ಸ್ವಲ್ಪನೂ ಒಂದು ಸೀರಿಯಸ್ ಆಗೋದಿಲ್ಲ. ಆದರೆ ಮಕ್ಕಳಿಗೇನಾದರೂ ಒಂಚೂರು ಆಗಿಬಿಟ್ರೆ ತಾಯಿ ಜೀವ ಯಾವ ಥರ ಒದ್ದಾಡ್ಬಿಡುತ್ತೆ, ಹೌದಲ್ವಾ? ಆ ಥರ ಸರಿ ಇನ್ನೊಂದು ಸಾರಿ ಫೋನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಸಮಯಾವಕಾಶ, ನಾನು ಬರ್ತಾಯಿದ್ದೀನಿ, ಈ ಥರ ನಮ್ಮ ದೇಶಕ್ಕೆ ನಾನು ಜಾಸ್ತಿ ಇರೋದಕ್ಕೆಲ್ಲ ಆಗೋದಿಲ್ಲ, ನೀನು ಮನೆಯ ಒಂದು ಪತ್ರಗಳನ್ನೆಲ್ಲ ಎತ್ತಿಡು, ಲೋನ್ ತೆಗೆಸ್ಕೊಡ್ತೀನಿ, ಆ ಲೋನಲ್ಲಿ ನೀನು ಏನಾದರೂ ಮಾಡ್ಕೋ, ಆ ಮನೆ ನನಗೇನು ಬೇಕಾಗಿಲ್ಲ ಅಂತಂದ್ಬಿಟ್ಟು ಮಗನ ಹೇಳ್ತಾನೆ. ಈ ಮಾತನ್ನೆಲ್ಲ ಕೇಳಿ ತುಂಬ ನೋವಾಗ್ಬಿಡುತ್ತೆ. ಅದು ಅವರು ಬದುಕಿ ಬಾಳಿದಂಥ ಮನೇನ ಮಾರಬೇಕು ಅಥವಾ ಲೋನಾದರೂ ತಗೋ, ಏನಾದರೂ ಮಾಡ್ಕೋ, ಆ ಮನೇನ ನನಗೆ ಸಂಬಂಧ ಇಲ್ಲ, ಅದರಲ್ಲಿರುವಂಥ ದುಡ್ಡು ನೀನು ಏನೋ ಒಂದು ಖರ್ಚು ಮಾಡ್ಕೋ ನಿಮ್ಮ ಹೆಂಡ್ತಿಗೆ ಅನ್ನೋ ಥರ ತಿಳಿಸಿದ್ದು. ಸರಿ, ನಾನು ಬಂದಾಗೆಲ್ಲ ನೀನು ಹುಡುಕ್ಬಾರ್ದು, ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೋ ಅಂತಂದ್ಬಿಟ್ಟು. ಇದೆಲ್ಲನೂ ಅವ್ರಿಗೊಂಥರ ಆಘಾತ ಆಗಿಬಿಡುತ್ತೆ, ನನ್ನ ಮಗನೇನಾ ಅಂತಂದ್ಬಿಟ್ಟು. ಸರಿ ಅಂತ ಹಾಗೇ ಇರ್ತಾರೆ. ದಿನ ಕಳೀತೆ, ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ರೂ ಕೂಡ ಸಡನ್ನಾಗಿ ಅವ್ರ ಮಗ ಅವ್ರ ಫ್ರೆಂಡ್ ಜೊತೆ ಮನೆಗೆ ಬರ್ತಾರೆ. ಅವ್ರ ತಂದೆ ಆಚೆ ಕೂತ್ಕೊಂಡಿರ್ತಾರೆ. ಅಪ್ಪ ಅಪ್ಪ ಅಂತ ಕರೆದಾಗ ಹೇಳಿ ಮಗು ಬಂದ ಅಂತಂದ್ಬಿಟ್ಟು ಹೋಗಿ ದಬ್ಕೊಳ್ತಾರೆ. ಎಷ್ಟೇ ಆಗಲಿ ತನ್ನ ಮಗ ಅಲ್ವಾ. ಸರಿ ಸರಿ ನಡಿ, ಟೈಮ್ ಆಯ್ತು ನನಗೆ, ಟೈಮ್ ಇಲ್ಲ ಅಂತಂದ್ಬಿಟ್ಟು. ಆಮೇಲೆ ಸರಿ ಅಮ್ಮನ ಮಾತಾಡಿಸು ಬಾ ಮಗನೇ ಫಸ್ಟು ಅಂತಂದ್ಬಿಟ್ಟು ಹೇಳ್ತಾರೆ. ಹೋಗ್ಬಿಟ್ಟು ಅಲ್ಲಿ ನೋಡಿದ್ರೆ ಅಮ್ಮ ಮಲಗಿರ್ತಾರೆ. ಏ ಎಬ್ಬಿಸ್ತಾರೆ. ಮಗನು ಬಂದು ಅಮ್ಮ ಅಮ್ಮ ಅಂತ ಎಬ್ಬಿಸಿದ್ರೆ ಆ ತಾಯಿ ನಿದ್ದೆಯಿಂದ ಎದ್ದಿರೋದಿಲ್ಲ. ಎಷ್ಟು ಎಬ್ಬಿಸಿದ್ರೂ ಆ ತಾಯಿ ಚಿರನಿದ್ರೆಗೆ ಜಾರಿರ್ತಾಳೆ ಸ್ನೇಹಿತರೆ. ಆಗ ಪಕ್ಕದಲ್ಲಿ ಒಂದು ಪತ್ರ ಅನ್ನೋದು ಇರುತ್ತೆ. ಆ ತಾಯಿಯ ಕೊನೆಯ ಆಸೆ ಅದಾಗಿರುತ್ತೆ ಸ್ನೇಹಿತರೆ. ನನ್ನ ಮಗನೇ ನನಗೆ ಅಂತ್ಯ ಸಂಸ್ಕಾರ ಮಾಡಬೇಕು ಕೊನೆಯದಾಗಿ, ಅದೇ ನನ್ನ ದೊಡ್ಡ ಆಸೆ. ನಾನು ನಿಮಗೆ ಮಾತು ತಪ್ಪಿ ಹೋಗ್ತಾ ಇದ್ದೀನಿ, ಕೊನೆಯವರೆಗೂ ನಾನು ನಿಮ್ಮ ಕೈ ಹಿಡ್ಕೊಂಡು ನಿಮ್ಮ ಜೊತೆಯಲ್ಲೇ ಸಾಗ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಈಗ ನಾನು ಮುಂದೆ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಬಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಅವ್ರ ಯಜಮಾನ್ರ ಹತ್ರ ತಿಳಿಸ್ತಾಳೆ. ಅಂದರೆ ಆ ಪತ್ರದಲ್ಲಿ ಬರೆದಿರ್ತಾಳೆ, ಈ ಪತ್ರ ನೀವು ನೋಡೋ ಅಷ್ಟರಲ್ಲಿ ನಾನು ಈ ಒಂದು ಜೀವಂತವಾಗಿ ಇರೋದಿಲ್ಲ ಅಂತಂದ್ಬಿಟ್ಟು ಬರೆದಿರ್ತಾಳೆ. ಅದನ್ನು ನೋಡಿದ ತಕ್ಷಣ ಒಂದು ಆಘಾತ ಆಗಿಬಿಡುತ್ತೆ. ಮೆಡಿಸನ್ನೆಲ್ಲ ಅಲ್ಲಿ ಹಂಗೆ ಇರುತ್ತೆ ಸ್ನೇಹಿತರೆ. ಒಂದು ಎರಡು ಮೂರು ದಿನದ್ದು ತಿಂದಿರೋದಿಲ್ಲ, ತಿಂದಿದ್ದೀನಿ ತಿಂದಿದ್ದೀನಿ ಅಂತೇಳಿರ್ತಾಳೆ. ಯಾಕೆಂದರೆ ಅವ್ರ ಮಗನ ಹತ್ರ ಮಾತಾಡಿರೋದೆಲ್ಲ ಕೇಳಿಸ್ಕೊತಾಳೆ. ಇನ್ನೇನು ನನ್ನ ಮಗ ಬಂದರೆ ಮತ್ತೆ ಅವನು ಸಡನ್ನಾಗಿ ವಾಪಸ್ ಹೋಗ್ಬಿಡ್ತಾನೆ, ಅಷ್ಟರಲ್ಲಿ ನಾನು ಜೀವಂತವಾಗಿದ್ದರೆ ಅವನು ವಾಪಸ್ ಹೋಗ್ತಾನೆ, ನನ್ನ ಅಂತ್ಯಕ್ರಿಯೆ ಮತ್ತೆ ನಾನು ಅವನು ಹೋದ್ಮೇಲೆ ನಾನು ಸತ್ತೋದ್ರೆ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಅವನು ಬರುವ ದಿನದ ಒಳಗೆ ನಾನು ಸತ್ತೋಗ್ಬಿಟ್ರೆ ನನ್ನ ಅಂತ್ಯಕ್ರಿಯೆ ಮಾಡ್ತಾನೆ ಅಂತಂದ್ಬಿಟ್ಟು ಆ ತಾಯಿಯ ಆಸೆ ನೋಡಿ ಯಾವ ಥರ ಇದೆ. ಅದನ್ನು ನೋಡಿದಾಗ ಆ ತಂದೆಗೆ ಕರುಳು ಚುರ್ರಂದ ತಲೆ ಸುತ್ತೋಗುತ್ತೆ. ಅವರು ಕೂಡ ದೇವರ ಪಾದಕ್ಕೆ ಸೇರಿಕೊಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ.